ಹಾಯ್, ಎಲ್ರಿಗೂ ನಮಸ್ಕಾರ. Kannada Sports Speed ನ್ಯೂಸ್ಗೆ ಸ್ವಾಗತ. 2025ರ IPL ಆರಂಭವಾಗಲು ಇನ್ನೂ 6 ದಿನಗಳು ಮಾತ್ರ ಬಾಕಿ ಉಳಿದಿವೆ. RCB ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಜೋಶ್ ಹ್ಯಾಜಲ್ವುಡ್ ಗಾಯದ ಸಮಸ್ಯೆಯಿಂದ ಕೆಲವು ಪಂದ್ಯಗಳಿಂದ ದೂರ ಇರುತ್ತಾರೆ ಅಂತ ಮಾಹಿತಿ. ಆದರೆ ಅವರು ಫಿಟ್ ಆಗಿದ್ದಾರೆ ಅಂತ ಮಾಹಿತಿ ಬಂದಿದೆ. ಆದ್ದರಿಂದ RCBಗೆ ಸ್ಟಾರ್ ಬೌಲರ್ ಬಂದಿರುವುದರಿಂದ ಬಲ ಬಂದಂತಾಗಿದೆ. ಮತ್ತು ಭುವನೇಶ್ವರ್ ಕುಮಾರ್ಗೆ ಜೋಶ್ ಹ್ಯಾಜಲ್ವುಡ್ ಅವರು ಸ್ಪೀಡ್ ಬೌಲಿಂಗಲ್ಲಿ ಸಾಥ್ ಕೊಡುತ್ತಾರೆ. ಈಗಾಗಲೇ ಅಭ್ಯಾಸ ಪಂದ್ಯಗಳಲ್ಲಿ RCB players ಉತ್ತಮ ಪ್ರದರ್ಶನ ನೀಡುತ್ತಿದ್ದಾರೆ. ಕೃಣಾಲ್ ಪಾಂಡ್ಯ ಬಂದಿರುವುದು ಕೂಡ RCBಗೆ ದೊಡ್ಡ ಬಲ. ಅವರು ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಸ್ ಮತ್ತು ಸ್ಪಿನ್ ಬೌಲಿಂಗ್ನಲ್ಲಿ ಕೂಡ ಉತ್ತಮ ಪ್ರದರ್ಶನ ನೀಡುತ್ತಾರೆ. ವಿರಾಟ್ ಕೊಹ್ಲಿ ಅವರು ಕೂಡ ಬಂದು ತಂಡ ಸೇರಿಕೊಂಡಿದ್ದಾರೆ. ನೀವು RCB fans ಆಗಿದ್ದರೆ ಈ ಸಲ ಕಪ್ ನಮ್ಮದೇ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ಸ್ಪೋರ್ಟ್ಸ್ ನ್ಯೂಸ್.